ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ. ಭವಾನಿ ಜನರಲ್ ಸ್ಟೋರ್ ಲೇಡೀಸ್ ಫ್ಯಾಷನ್ ಸ್ಟೋರ್ ಮತ್ತು ಲೇಡೀಸ್ ಟೈಲರ್ ನೋಡಬೇಕು ಯೂಟ್ಯೂಬ್ ಗೆಳೆಯರು. ಹೊಸ ದುಕಾನ್ ಆಗಿದೆ ಇದು, ಅಂಗಡಿಯಾಗಿದೆ. ಚುಟುಗುಪ್ಪ ಗ್ರಾಮ, ತಾಲೂಕಾ ಗ್ರಾಮ ಚುಟುಗುಪ್ಪ ಆಗಿದೆ. ಯೂಟ್ಯೂಬ್ ಗೆಳೆಯರು, ಈ ಅಂಗಡಿಯಲ್ಲಿ ಪ್ರತಿಯೊಂದು ಒಳ್ಳೆ ಸಾಮಗ್ರಿಗಳಾಗಿದ್ದಾವೆ. ನೋಡ್ಬೇಕೆಲ್ಲ ಯೂಟ್ಯೂಬ್ ಗೆಳೆಯರು. ಎಲ್ಲ ಹೆಣ್ಮಕ್ಳು ಬಳಸುವಂಥ ಸಾಮಗ್ರಿ ಆಗಿದ್ದಾವೆ, ಬಳೆ ಆಗಿದ್ದಾವೆ. ನೋಡ್ಬೇಕು ಯೂಟ್ಯೂಬ್ ಗೆಳೆಯರು. ಕನ್ನಡಿ ಆಗಿದ್ದಾವೆ ಇಲ್ಲೆಲ್ಲ ನೋಡಬೇಕು ಮಹಿಳೆಯರು. ಒಂದು ಸೂಪರ್ ಆಗಿದೆ ಅಂಗಡಿಯಲ್ಲಿ, ಪ್ರತಿಯೊಂದು ಸಿಗ್ತವೆ ಇಲ್ಲಿ. ಮಹಿಳೆಯರು ಇಲ್ಲಿ ಬರಬೇಕು. ಚುಟುಗುಪ್ಪ ಗ್ರಾಮ ಇಲ್ಲಿ ಇದು ಅಂಗಡಿಯಾಗಿದೆ. ಮೊದಲೇ ತೋರಿಸಿನಿ ಅಂಗಡಿ ಹೆಸರೆಲ್ಲ. ಇಲ್ಲಿ ಬಂದು ಎಲ್ಲ ಮಹಿಳೆಯರು ಖರೀದಿ ಮಾಡಬೇಕು ಇಲ್ಲಿ. ಪ್ರತಿಯೊಂದು ಆಭರಣಗಳಿದ್ದಾವೆ, ಗೋಲ್ಡ್ ಥರನೇ ಆಗಿದ್ದಾವೆ, ರೆಡಿಮೇಡ್ ನೋಡಬೇಕು. ಸೂಪರ್ ಆಗಿದೆ. ಒಳ್ಳೆ ಹೊಸ ಹೊಸ ಡಿಸೈನ್ಗಳನ್ನು ತಂದು ಇಲ್ಲಿ ಇಟ್ಟಿದ್ದಾರೆ. ಖರೀದಿಗೆ ಬರಬೇಕಿಲ್ಲೆಲ್ಲ ಮಹಿಳೆಯರು, ಅಕ್ಕ ತಂಗಿಯರು. ಪ್ರತಿಯೊಂದು ಡಿಸೈನ್ ಆಗಿದ್ದಾವೆ ಇಲ್ಲಿ, ಥರ ಥರ ಡಿಸೈನ್ ಆಗಿದ್ದಾವೆ. ಲೇಡೀಸ್ ಬ್ಯಾಗ್ಗಳಾಗಿದ್ದಾವೆ ನೋಡಬೇಕು. ಹೊಸ ಹೊಸ ಡಿಸೈನು ನೋಡ್ಬೇಕು ಇಲ್ಲಿ ಸರ. ಈ ಥರ ಚುಟುಗುಪ್ಪದಲ್ಲಿ ಗ್ರಾಮದಲ್ಲಿ ಎಲ್ಲಿ ಸಿಗಲ್ಲ ಅಂತ ಹೇಳಿ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಒಂದು ಹೊಸ ಅಂಗಡಿಯಾಗಿದೆ, ಅದಕ್ಕೆ ನಾನು ಪ್ರಚಾರಕ್ಕೋಸ್ಕರವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಒಂದು ಒಳ್ಳೆ ರೇಟ್ನಲ್ಲಿ ಸಿಗ್ತವೆ. ಇಲ್ಲಿ ಖರೀದಿ ಮಾಡ್ಬೇಕಂತ ಹೇಳಿ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಈ ಅಂಗಡಿಯಲ್ಲಿ ಈ ಥರ ಬೇರೆ ಅಂಗಡಿಯಲ್ಲಿ ಸಿಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಥರ ಥರ ಎಲ್ಲ ಬಳೆ, ಪ್ರತಿಯೊಂದು ಆಭರಣಗಳು ಎಲ್ಲ ತಂದಿಟ್ಟಿದ್ದಾರೆ ರೆಡಿಮೇಡ್. ಬಂದು ಇಲ್ಲಿ ಖರೀದಿ ಮಾಡಬೇಕಂತೇಳಿ ಯೂಟ್ಯೂಬ್ ಮುಖಾಂತರ ನಾನು ಎಲ್ಲ ಮಹಿಳೆಯರಲ್ಲಿ ಕೇಳ್ಕೊತಾ ಇದ್ದೀನಿ. ಚುಟುಗುಪ್ಪ ಗ್ರಾಮ, ಚುಟುಗುಪ್ಪ ತಾಲೂಕು ಆಗಿದೆ ಇದು. ಇಲ್ಲಿ ಗಾಂಧಿ ಚೌಕ್ ಹತ್ರ ಕೆಳಗಡೆ ಬರಬೇಕು.
Near Arya Samaj. Near Arya Samaj.
Near Near Arya Samaj ಇಲ್ಲಿ ಬರಬೇಕು.
Arya Samaj.
ಇಲ್ಲಿ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.